ಸುಧಾರಣೆ ಆಗ್ತಾವಂತಕ್ಕಂತ ಆಸೆ ಇಟ್ಕೊಂಡು ಗುರುಗಳಿಗೆ ಒಂದೆರಡು ಮಾತು ಮಾತಾಡಕ್ಕೆ ಅವಕಾಶ ಕೊಡು.
ಹೌದು. ಇವತ್ತಿನ ದಿವಸ ಅವ್ರ ದರ್ಶನ ಮಾಡಿದ್ ನಮ್ಮ ಪೂರ್ವ ಜನ್ಮದ ಪುಣ್ಯರಿಪ್ಪ ಸರ್ ದರ್ಶನ ಆಗಿದ್ದು.
ಅದಕ್ಕೆ ಆತ್ಮೀಯರೇ, ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರ ಒಂದ್ ಕಡೆ.
ಏನಂತ ಹೇಳ್ತಾರಿಪ್ಪ?
1000 ಮಂದಿ 100 ಮಂದಿ ನಿರುತ್ಸಾಹಿಗಳ ಬದಲಾಗಿ ಮೂರೇ ಮೂರು ಮಂದಿ ಉತ್ಸಾಹಿಗಳನ್ನಿದ್ರ ಇಡೀ ಜಗತ್ತನ್ನು ಕಟ್ತಾನಂತ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು.
ಹೌದು. ಹೌದ್ರಿಪ್ಪ.
ಅದಕ್ಕೆ ಇವತ್ತು ಹಾಡ ಕೇಳ್ತಕ್ಕಂಥವ್ರು ಹೆಚ್ಚಿನ ಸಂಖ್ಯೆ ಇರದಿದ್ರು ಕೂಡ ಆಸಕ್ತರು ಏನದಲ್ಲ ನೀವು ಇಷ್ಟು ಜನ.
ಹೌದ್.
ಇಷ್ಟು ಜನ ಕೇಳಿದ್ರ ನಿಜವಾಗಿ ಏನಂತ ಕೇಳಿದ್ರ, ರೈತ ಕಾಳ ತೂರು ಮುಂದೆ ಏನ್ ಮಾಡ್ತಾನ ಅಂತ ಕೇಳಿದ್ರೆ ತೂರ್ತಿರ್ತಾನ. ನಾವು ಗಾಳಿ ಬಿಟ್ಟಾಗ ಅವು ಯಾವ್ಯಾವ ಹೋಗ್ತಾವ ಹೋಗ್ತಾವ, ಯಾವ ಟೈಮ್ಗೆ ಹೋಗ್ತಾವ ಹೋಗ್ತಾವ ಸರ್.
ಜೊಳ್ಳೆಲ್ಲ ಹೊಕ್ಕತ್ರಿಪ್ಪ.
ಎಲ್ಲಾನು ಜೊಳ್ಳು ಇರುದಿಲ್ಲ. ಒಂದ್ ರಾಶಿ ಒಳಗ ಎಲ್ಲಾನು ಜೊಳ್ಳು ಇರುದಿಲ್ಲ, ಒಂದ್ ರಾಶಿದೊಳಗೆ ಎಲ್ಲಾನು ಗಟ್ಟಿ ಇರುದಿಲ್ಲ.
ಹೌದ್ ಹೌದ್.
ಅದಕ್ಕೆ ಇವತ್ತು ಯಾವ್ಯಾವ ಗಟ್ಟಿ ಅದಾವು, ಯಾವ್ಯಾವ ಜೊಳ್ಳು ಅದಾವ ಅಂತಕ್ಕಂಥದ್ದು ಆ ಇಟ್ರಾಯಿಗನ್ನ ಗೊತ್ತದ.
ಹೌದ್ ಹೌದ್.
ಅವು ಬಾರ ತಕ ಇರ್ತಕ್ಕಂಥ ಗಟ್ಟಿ ಜೋಳ ಬೇರೆ, 4 ಗಂಟೆ ತಕ ಇರ್ತಕ್ಕಂಥ ಗಟ್ಟಿ ಜೋಳಗಳು ಬೇರೆ.
ಹೌದು.
ಅದಕ್ಕೆ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ, ಇಟ್ರಾಯಿ ದೇವ್ರ ಜಾತ್ರೆ ಒಳಗೆ ಎರಡೂ ಮ್ಯಾಲ ಹೆಂಗ ಕೂಡ್ಯಾವ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಹೆರ್ದೇಶಿ ಮತ್ತು ನಾಗೇಶ್ ಆಡ್ತಕ್ಕಂಥ ಮೇಳಗಳ ಒಳಗ ಮೊದಲನೇದಾಗಿ ನಮ್ಮ ನಾಗನೂರದ ಮಲ್ಲು ಮಾಸ್ತರ್ ಅವರಿಗೆ, ಆ ನಂತರ ನಮ್ಮ ನಿಪ್ನಾಳದ ಹನುಮಂತ ಮಾಸ್ತರ್ ಅವರು ಏನೇನು ವಿಷಯಗಳನ್ನು ಮಾತಾಡ್ಯಾರ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಹೌದು ಹೌದು.
ಬಹುಶಃ ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಒಬ್ರಿಗೊಬ್ರಿಗೆ ಟಚ್ ಕೊಟ್ಕೋತ ಬಂದ್ರ, ಈಗ ಗಂಡ ಹೆಂಡತಿದ ಮುಗಿದ ನಂತರ ಮುಂದೇನಾಗ್ತಾರ ಅವ್ರು ಅಂತ ಕೇಳಿದ್ರ ಅಜ್ಜ ಆಯಿನ ಆಗ್ಬೇಕು.
ಹೌದ್ ಹೌದ್ರಿಪ್ಪ.
ಅತ್ತಿ ಮಾವ ಆಗ್ತಾರಂತ ಅದ್ರ ಅರ್ಥ. ಅತ್ತಿ ಮಾವ, ಅಜ್ಜ ಆಯಿ, ಇವೆರಡು ಏನದವಪ್ಪ ಅಂತ ಕೇಳಿದ್ರ, ಅಜ್ಜ ಏನೇನು ಮಾಡಿದ, ಆಯಿ ಏನೇನು ಮಾಡಿಲ್ಲ ಅಂತಕ್ಕಂಥ ವಿಷಯದೊಳಗೆ ಆಯಿ ಪಾತ್ರ ಹೆಚ್ಚತ್ತೋ ಅಜ್ಜನ ಪಾತ್ರ ಹೆಚ್ಚತ್ತೋ ಅಂತಕ್ಕಂಥದ್ದು ವಿಷಯವನ್ನು ಬಹಳ ಮಾರ್ಮಿಕವಾಗಿ ಮಾತಾಡಿದ.
ಹಾ ರೀ. ಹೌದು. ಹೌದು.
ಆದಿ ಒಳಗ ಬ್ರಹ್ಮದೇವರ ಅಜ್ಜ ಇದ್ದ.
ಹೌದು.
ಇನ್ನು ಅನಾದಿ ಒಳಗೆ ಯಾರ ಇದ್ಲು? ಅನಾದಿದೊಳಗಿಂದ ಹೇಳಿದ್ರ ನಮ್ಮ ಹನುಮಂತ ಮಾಸ್ತರ್ನನ್ನು ಮುರಿದು ಹೇಳಿದಂಗ.
ಹೌದ್ ಹೌದ್.
ಆದಿ ಅನಾದಿ ಅಂತ ನಾವು ಕೇಳ್ತಾ ಇದೀವಿ. ಆದಿ ಒಳಗ ಬ್ರಹ್ಮದೇವರ ಅಜ್ಜ ಇದ್ದ, ಆದಿ ಒಳಗಿಂದ ಬಿಟ್ಟ ಅನಾದಿ ಒಳಗ ನಿಮ್ಮ ಆಯಿ ಯಾರಿದ್ರು ಅಂತಕ್ಕಂಥದ್ದು ನೀ ಹೇಳಿದ್ರೆ ಏನಪ್ಪಾ ಅಂತ ಕೇಳಿದ್ರ ವರ್ಜಿಗೆ ವರ್ಜ ಆಗ್ತದ ಅಂತಕ್ಕಂಥ ವಿಷಯ.
ಹೌದ್ ಹೌದು.
ಇನ್ನ ಬ್ರಹ್ಮನಿಂದ ಯಾರು ಬಂದ್ರೆ ಕೇಳಿದ್ರ ಮುಂದೆ ತಗೊಂಡ್ಕೊಂಡು ಬಂದ್ರಿ ಇವ್ರ ಹಂಗ.
ಹೌದ್ ಹೌದ್.
ವೇಣು ರಾಜನ್ ತೆಗೆದುಕೊಂಡು ಬಂದ್ರೆ ವೇಣು ರಾಜನಿಂದ ಪೃಥ್ವಿರಾಜ ಹುಟ್ಟಿದ.
ಹೌದು.
ಆ ಪೃಥ್ವಿರಾಜನಿಂದ ಏನಾಗ್ತದೆ ಅಂದ್ರೆ ಮುಂದ ಯಥಾ ಪ್ರಕಾರವಾಗಿ ಈಗ ನಮ್ಮ ಕಲಿಯುಗಕ್ಕೆ ಬಂದು ಹೆಂಗ್ ರೈತರಾದ್ರು ಅಂತಕ್ಕಂಥದ್ದನ್ನ ಹೇಳಿದ್ರ.
ಹೌದು.
ನಮ್ಮ ಹಾಲ್ ಮತ್ತದೊಳಗೆ ಬರ್ತದ. ಕುಡ್ಡ ಕ್ವಾಣ ಕುಂಟ ಎತ್ತ ಬಂಗಾರದ ನೇಗಲ ಹೂಡಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಮೂಲತಃ ಆದಿಗೊಂಡ ನಿಖಿತ ಪೂರ್ವದಲ್ಲಿ ಯಾರಿದ್ರಪ್ಪ ಅಂತ ಕೇಳಿದ್ರೆ ಹಾಲು ಮತದೊಳಗ ಮೊದಲಿಗೆ ಯಾರಪ್ಪ ಅಂತ ಕೇಳಿದ್ರೆ ದೇವೇಂದ್ರ ಶೂದ್ರ ಶುಕ್ಲ ಶೂದ್ರ ಅಂತಕ್ಕಂಥವ್ರು ಹಾಲು ಮತದೊಳಗೆ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಈ ಭೂಮಿಗೆ ನೇಗಿಲವನ್ನು ಹೂಡಿದವ್ರು ಅವರೇ ಅನ್ನತಕ್ಕಂಥದ್ದನ್ನ ಆ ವಿಷಯ ಹದದ.
ಕುಂಟ ಎತ್ತರಿಪ್ಪ. ಹೌದ್. ಯಾರ್ರೀ ಸರ? ಹೌದು.
ಆದ್ರೂ ಕೂಡ ಇದು ಪುರಾಣ ನಮಗೇನಂದ್ರೆ ಪುರಾಣ ಪ್ರಕಾರ ಮಾತಾಡ್ಯಾರ ಇವ್ರು.
ಹೌದು ಹೌದು.
ಬಹುಶಃ ಇವತ್ತು ನೋಡೋಣ ಅದು ಯಾವ ಪುರಾಣದಾಗೈತೋ ನನಗ್ ಗೊತ್ತಿಲ್ಲ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಇದು 18 ವಿಷಯ ನಡೆದೈತಿಪ್ಪ ಅಂತ ಕೇಳಿದ್ರೆ ಪುರಾಣದಾಗಿಂದ ಮಾತಾಡ್ಯಾರ ಅವ್ರು.
ಹೌದ್ರಿಪ್ಪ.
ಪುರಾಣದಾಗಿಂದ ಮಾತಾಡ್ಯಾರ ಅಂದ ತಕ್ಷಣ ನಾವೀಗ ಕೇಳೋನು, ಕುಡ್ಡ ಕ್ವಾಣ ಕುಡ್ಡ ಎತ್ತ ಕುಂಟು ಕ್ವಾಣ, ಕುಡ್ಡ ಎತ್ತ ಕುಂಟು ಕಾಣವನ್ನು ಹೂಡಿ ಪಂಚಶತಕೋಟಿ ಭೂಮಿಗೆ ನೇಗಿಲನ್ನು ಹೊಡೆದವ್ರು ಯಾರ ಅಂತ ಕೇಳಿದ್ರೆ ನಾವು ಹಾಲ ಮತದೊಳಗೆ ಹೇಳ್ತಿದ್ವಿ ದೇವೇಂದ್ರ ಶೂದ್ರ ಶುಕ್ಲ ಶೂದ್ರ ಹೊಡೆದಾರ ಅಂತ ಹೇಳ್ತೀವಿ.
ಕುಂಟ ಕ್ವಾನರಿ. ಹಾ. ಹೌದು ಹೌದು.
ಆದ್ರೆ ಇಲ್ಲಿ ಇವ್ರು ಏನ್ ಮಾಡಿದಾರ ಅಂತ ಕೇಳಿದ್ರ ಪೃಥ್ವಿರಾಜನಿಂದ ಏನ್ ಮಾಡಿದಾರಪ್ಪ ಅಂತ ಕೇಳಿದ್ರೆ ಹುಡ್ಸ್ಕೋತ ಹುಡ್ಸ್ಕೋತ ಬಂದ ಏನ್ ಮಾಡಿದಾರ ಅಂತ ಕೇಳಿದ್ರೆ ನೇಗಿಲನ್ನು ಹೂಡ್ಯಾರ.
ಏನ್ ಮಾಡ್ಯಾರಿ ಸರ? ಹೌದು.
ಅದಕ್ಕೆ ಇದು ನೀವು ವಿಷಯ ಮಾತಾಡಿರಿ ಸರ. ಈ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ಇದು ಯಾವ ಪುರಾಣದಾಗ ಹಾದತಿ 18ರೊಳಗ?
ಹೌದು.
ಮತ್ತೆ ಏನ್ ಹಂಗ ಜನರಲ್ ಅಜ್ಜಾನ್ ಬಳಸೋದಕ್ಕಾಗಿ ಹೇಳಿದಿರೋ ಪುರಾಣ ಐತಲ್ಲ, ಪುರಾಣ ನಿರಾಕರಣೆ ಬೇಕಾದ. ಯಾಕಂದ್ರೆ ಕೇಳಿದ್ರೆ ಪುರಾಣ ಅನ್ನೋದ ಅದಕ್ಕೆ ಯಥಾ ಪ್ರಕಾರ ಅದ ಯಾವ ಪುರಾಣ ಐತೆ ಅಂತಕ್ಕಂಥದ್ದು ನಾವು ಸ್ವಲ್ಪ ಏನ್ ಮಾಡೋಣ ಅಂತ ಕೇಳಿದ್ರೆ ಇದೊಂದ್ ಸ್ವಲ್ಪ ಹೋಗ್ಲಿ ಆ ವಿಷಯ.
ಹೌದ್. ಹೌದ್ ಹೌದ್.
ಅದಕ್ಕೆ ಈ ಸಂದಿನ ಒಳಗ ನಮಗ್ ಪುರಾಣ ಇತ್ತಂದ್ರೆ ಸ್ವಲ್ಪ ತೋರಿಸಿದ್ರೆ ಬಹಳ ಒಳ್ಳೇದು. ಎಲ್ಲಿದೆ ಸರ್ ತರ್ತೀರಿ? ತಗೊಂಡ ಬರ್ರಿ, ನೀವು ಹೇಳ್ತೇನೆ, ನಾನು ಕತಕ ಮಾತಾಡ್ತೇನೆ. ಯಾಕಂತ ಕೇಳಿದ್ರೆ ಅದ್ರ ವಿಷಯ ಬಿಡುದು ಬೇಡ ಸರ್. ಯಾಕಂತ ಕೇಳಿದ್ರೆ ಒಂದ್ ಸ್ವಲ್ಪ ಜನರಿಗೆಲ್ಲ ಗೊತ್ತಾಗ್ಲಿ ಸರ್.
ಹೌದ್ ಹೌದ್. ಹಾ.
ಯಾಕಪ್ಪ ಅಂತ ಕೇಳಿದ್ರ
ಯಾಕ್ರಿ ಸರ?
ಕುಡ್ಡು ಎತ್ತ ಕುಂಟು ಕ್ವಾಣ ತೆಗೆದುಕೊಂಡ ಈ ಏನಪ್ಪಾ ಅಂತ ಕೇಳಿದ್ರೆ ಈ ಪಂಚಶತಕೋಟಿ ಭೂಮಿಗೆ ನೇಗಿಲವನ್ನು ಹೊಡೆದವ್ರು ಯಾರಪ್ಪ ಅಂತ ಕೇಳಿದ್ರೆ ದೇವೇಂದ್ರ ಶೂದ್ರ ಶುಕ್ಲ ಶೂದ್ರ ತಾಳ ಮತದಾಗ ಹೇಳಿದ್ವಿ. ಹಂಗ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ 18 ಪುರದೊಳಗೆ ಯಾರು ಹೊಡೆದಾರು 18 ಪುರಾಣದೊಳಗೆ ಅಂತಕ್ಕಂಥದ್ದನ್ನ ಸವಿವರೆಗೆ ಅದು ಯಾವ ಪುರಾಣ ಅಂತ ನೋಡೋಣ. ಮತ್ ಇನ್ನೊಂದ ನಾವೆಲ್ಲಾ ಕಡೆ ಕೇಳ್ತಾ ಇದ್ದೀವಿ ಸರಿ, ಹೆಣ್ಣ ಗಂಡ ಹಾಡೋದು ಇಟ್ಟ ದಿನದೊಳಗ ನಮ್ಮ ನಾಗನೂರು ಮಲ್ಲೂರು ನೀವು ಬರ್ಬೇಕು ವೇದಿಕೆಗೆ ಸರ್.
ಹೌದು. ಹಾ ರೀ. ಹೌದು.
ಯಾಕಂತ ಕೇಳಿದ್ರೆ ಮಳವಂಕಿ ಮುತ್ತಪ್ಪ ಆಗಿರ್ಬೋದು, ಕಪ್ರಟ್ಟಿ ಅರ್ಜುನ್ ಆಗಿರ್ಬೋದು, ತಳಕಟ್ನಾಡ ಅವ್ವನ ಆಗಿರ್ಬೋದು, ತಪ್ಸಿ ಸಿದ್ದನಗೌಡ ಆಗಿರ್ಬೋದು, ಇವ್ರೆಲ್ಲ ಏನಪ್ಪಾ ಅಂತ ಕೇಳಿದ್ರ ನೀರ್ ಅನ್ನತಕ್ಕಂಥದ್ದು ಹೆಣ್ಣ ಅಂತ ನೀವು ಎಲ್ಲೆಲ್ಲ ಕಡೆ ಏನಪ್ಪಾ ಅಂತ ಕೇಳಿದ್ರೆ maruti bekkeri ಯೂಟ್ಯೂಬ್ದವ್ರು ನೀವು ಎಲ್ಲಾ ಕಡೆ ಹೋಗ್ಯಾರಿ.
ಹೌದು. ಹೌದ್ರಿಪ್ಪ. ಹೌದು. ಹೌದ್.
ಎಲ್ಲಾ ಯೂಟ್ಯೂಬ್ದವ್ರು ನಾ ಕೇಳೇನಿ, ನೀರ್ ಅನ್ನತಕ್ಕಂಥದ ಶರೀರ ಅನ್ನತಕ್ಕಂಥದ್ದು ಇದೇನದ ಅಂತ ಕೇಳಿದ್ರೆ ಹೆಣ್ಣ ಅಂತ ಹೇಳ್ತೀವಿ.
ಹಾ. ಹೌದ್ರಿಪ್ಪ.
ಆತ್ಮ ಅಂತಕ್ಕಂಥದ್ದು ಮಾತ್ರ ಗಂಡ ಅಂತ ನಾವು ಕೇಳಿವಿ. ಈಗ ಭೂಮಿ ಭೂಮಿ ಪಾ ಅಂತ ಕೇಳಿದ್ರೆ ಹೆಣ್ಣ, ಹೆಣ್ಣ ಮೇಘರಾಜ ಯಾವಾಗ ಬರ್ತಾನ, ಭೂಮಿ ಯಾವಾಗ ಏನಾಗ್ತದ, ಹೆಪ್ಪುಗಟ್ಟತದ ಅಂತಕ್ಕಂಥ ಜಗತ್ತಿಗೆಲ್ಲ ವಿಷಯ ಗೊತ್ತಿರ್ತಕ್ಕಂಥದ್ದು.
ಹಾ. ಹೌದು ಹೌದು.
ಇವ್ರು ನೀರನ್ನ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಗಂಡನ್ ಮಾಡಿ ಆ ಸ್ಪರ್ಶ ಆಗಿದೆ ಅಂತಕ್ಕಂಥ ಮಾತನ್ನ ಯಾರ್ಯಾರ ನಮ್ಮ ನಿಪ್ನಾಳದ ಮಾಳು ಮಾಸ್ತರ್ ಹೇಳ್ಯಾರ ಸರ್, ಹನುಮಂತ ಮಾಸ್ತರ್ ಹೇಳ್ಯಾರ.
ಹೌದು ಹೌದು.
ಈಗ ನೀರ್ ಅನ್ನತಕ್ಕಂಥದ್ದ ಹೆಣ್ಣು ಅಂತ ಹೇಳಿ ಹೆಣ್ಣಿನವ್ರ ವಾದದ ಎಲ್ಲಾ ಕಡೆ.
ಹೌದು. ಹಾ. ಹೌದು ಹೌದು.
ಆದ್ರೆ ಇವ್ರು ನೀರನ್ನ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಭೂಮಿ ತಾಯಿ ಒಳಗ ನೀರ್ ಇಳಿದಲಪ್ಪ ಅಂತ ಕೇಳಿದ್ರ ನಾವು ನೀವೆಲ್ಲರಿಗೂ ಗೊತ್ತದ ಸರ್. ಯಾಕಂದ್ರೆ ಭೂಮಿ ತಾಯಿ ಬಿರುಕುಳು ಬಿಟ್ಟು ಹೊತ್ತಿನೊಳಗೆ ನೀರನ್ನು ನಾವು ಕೊಟ್ಟಿವಿ ಅಂದ್ರೆ ಸಫಾಯಿ ಆಗ್ತದ. ಆ ದೃಷ್ಟಾಂತದಿಂದ ಏನ ಇವ್ರ ಗಂಡ ಅಂತ ಹೇಳ್ಯಾರೋ, ಏನು ನೀರನ ಯಾವ ಪುರಾಣದ ಗಂಡ ಅಂತ ಬರ್ದಾರೋ?
ಹೌದು ಹೌದು.
ಅದನ್ನು ಸ್ವಲ್ಪ ಯಾಕಂತ ಕೇಳಿದ್ರೆ ನಾವು ಚರ್ಚೆ ಮಾಡೋಣ ಸರ್. ತೆಗೆದುಕೊಂಡು ಬರ್ಲಿ ಅವ್ರ ಬುಕ್ ತೆಗೆದುಕೊಂಡು ಬರ್ಲಿ, ನೋಡೋಣ. ಯಾಕಂತ ಕೇಳಿದ್ರೆ ನೀರ ಹೆಣ್ಣಂತಕ್ಕಂಥದ್ದು ನಮಗ್ ಗೊತ್ತದ.
ಹಾ.
ಇನ್ನೊಂದು ಏನು ಹುಟ್ಟಿಸಿರ ಅಂತ ಕೇಳಿದ್ರೆ ಅವರ ಒಂದು ಶರೀರದಿಂದ ಪೃಥ್ವಿರಾಜನಿಂದ ಒಬ್ಬ ಹುಟ್ಟಿದ ಅಂತಕ್ಕಂಥದ್ದನ್ನು, ವೇಣು ರಾಜನಿಂದ ಪೃಥ್ವಿರಾಜ ಬಂದ ಅಂತಕ್ಕಂಥದ್ದು ಅಲ್ಲಿ ಏನ್ ಮಾಡಿದ್ರೆ ಶರೀರದಿಂದ ಹುಟ್ಟಿಸ್ಯಾರ ಸರ್ ಅಲ್ಲಿ.
ಹೌದು ಹೌದು.
ಶರೀರ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣ ಅಂದ್ರೆ ಅಲ್ಲಿ ಮತ್ತೆ ಅದು ಹೆಣ್ಣಿನಿಂದ ಹುಟ್ಟಿದಂಗಾತು. ಆತ್ಮದಿಂದ ಹುಟ್ಟಿರ ಗಂಡ ಅಂತ ನಾವು ಓದಿದ ಪ್ರಕಾರದ. ಮತ್ತಿನ್ನು ಪುರಾಣಗಳನ್ನ ಯಾಕಪ್ಪ ಅದಕ್ಕೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞ ಭುಕ್ತಿ. ಯಾರು ಎಷ್ಟೆಷ್ಟು ಓದ್ಕೊಂಡಾರೋ ಅಷ್ಟು ಸಿಕ್ಕದ ಸರ್. ಮಾನವ ಬಹಳ ಜ್ಞಾನಿ ಅಂತ ಕರಿತಿರ್ತೀವಿ, ಜ್ಞಾನಿಗೆ ಆ ಬುಕ್ ಸಿಕ್ಕಿರ್ಲಿಲ್ಲ ಅಂದ್ರೆ ಅದು ಅಲ್ಲಪ್ಪ, ಒಬ್ಬ ಸಾದಾ ಹುಡುಗಿ ಸಿಕ್ಕಿರ್ಬೋದು ಒಂದೊಂದು ವಿಷಯ.
ಹೌದು ಹೌದು.
ಯಾರಿಗೆ ಯಾವ ವಿಷಯ ಸಿಕ್ಕತ್ ಹೇಳಾಕ್ ಬರುದಿಲ್ಲ. ಇವತ್ತು ಭೂಮಿ ತಲೆ ಮ್ಯಾಲ ಕಲಿಯುಗದೊಳಗ ನಾವು ನೀವು ಬಂದ ನಂತರ ಬಹುಶಃ ನಮ್ಮ 1947 ಹಿಡಿದ ಈ ಕಡೆವರೆಗೆ ಹೈಯೆಸ್ಟ್ ಪುಸ್ತಕ ಓದಿದವ್ರು ಯಾರಾದ್ರೂ ವಿಶ್ವದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು 57,000 ಪುಸ್ತಕಗಳನ್ನು ಓದಿ ಸಂವಿಧಾನವನ್ನ ರಚನೆ ಮಾಡ್ಯಾರ ಅಂತ ಹೇಳಿ ಇದು ಇತಿಹಾಸ ಇದೆ.
ಹೌದು ಹೌದು.
ಅಂದ್ರೆ ಹಿಂದ ಆದದ್ದನ್ನ ನಾವು ಮುಂದೆ ಓದಿ ಹೇಳುತ್ತಿರ್ತಿದ್ವಿ ಮಕ್ಕಳಿಗೆ ಅದು.
ಹೌದು ಹೌದು. ಹೌದ್ರಿಪ್ಪ.
ಯಾಕಂದ್ರೆ ಅಷ್ಟು 57,000 ಪುಸ್ತಕಗಳನ್ನು ಓದಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ನಮ್ಮ ಭಾರತ ದೇಶದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತೀವಿ. ಇನ್ನ ಸ್ವಾಮಿ ವಿವೇಕಾನಂದನಂತ ಶಿಷ್ಯ, ರಾಮಕೃಷ್ಣ ಪರಮಹಂಸನಂತ ಗುರು. ಯಾಕಂದ್ರೆ ಅವ್ರು ಎಷ್ಟು ಓದ್ಯಾರು ಇಡೀ ಭೂಮಿ ಈ ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರುವವರೆಗೆ ರಾಮಕೃಷ್ಣ ಪರಮಹಂಸನ ಹೆಸರು ನೋದ, ಸ್ವಾಮಿ ವಿವೇಕಾನಂದನ ಹೆಸರು ನೋದ. ಇನ್ನು ಅದೇ ತೆರನಾಗಿ ಏಕಲವ್ಯನಂತ ಶಿಷ್ಯ, ದ್ರೋಣಾಚಾರ್ಯನಂತ ಗುರು. ಈ ಭೂಮಿ ತಲಿ ಮ್ಯಾಲ ಹುಟ್ಟುದು ಬಹಳ ಜಡ ಅದ ಸರ್. ಈ ರಾಜಕಾರಣ ಎಲ್ಲಾರು ಮಾಡ್ಯಾರ ರಗಡ್ ಜನ.
ಹೌದು ಹೌದು.
ಅಟಲ್ ಬಿಹಾರಿ ವಾಜಪೇಯಿ ಅಂತ ಪ್ರಧಾನಮಂತ್ರಿ, APJ Abdul ಕಲಾಂನಂತ ರಾಷ್ಟ್ರಪತಿ ಹುಟ್ಟುದು ಬಹಳ ಜಡ ಅದ.
ಹೌದು ಹೌದು.
ಯಾಕಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಒಂದ್ ತಿಂಗಳ ಪಗಾರ ತೆಗೆದುಕೊಂಡ ಮನಿಗೆ ಓದೋದು ಕೊಡ್ತಿದ್ದಂತ. 4 ತಿಂಗಳ ಆದ ನಂತರ ದೇಶಕ್ಕೆ ಕೊರತೆ ಬಿದ್ದಾಗ 500 ರೂಪಾಯಿ ಬೇಕಾದವತ್ತ. ಯಾರ ಕಡೆ ಕೇಳೋನು ಅಂದಾಗ ಅವನು ಹೆಂಡತಿ ಕಡೆ ಕೇಳಿದತ್ತ. ಅವನ ಹೆಂಡತಿ ಹೇಳಿದತ್ತ, 500 ರೂಪಾಯಿ ನನ್ನ ತ್ಯಾಕದವ್ರಿಗೆ ತಗೋರಂದ್ ಹೊತ್ತಿನೊಳಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದಂತ ಸರ್ಕಾರಕ್ಕೆ ಪತ್ರ ಬರದಂತ, ನಾ ಇಟ್ರಾಗ ಬದುಕ್ತನು, ನಾನು ಆಯ್ತು 100 ರೂಪಾಯಿ ತೆಗೆದಿಟ್ಟ, ಈ 100 ರೂಪಾಯಿ ಕಟ್ ಮಾಡ್ರತ್ ಪತ್ರ ಬರ್ದತ್ತ ಅವ.
ಹೌದು ಹೌದು.
ಈಗ ಯಾರು ಬಿಟ್ಟಾರೆ 100 ಅಲ್ಲ, ಚೀಲ ತುಂಬೋದು ಕಮಿಷನ್ ಸ್ಟಾರ್ಟ್ ಆಗೈತಿ ಈಗ 100ಕ್ಕೆ 10, 15, 20 ಅಂತೇಳಿ.
ಈಗ ಚೀಲ ತುಂಬತಾರ್ರಿ ಸರ್. ಹೌದು ಹೌದು. ಹೌದು.
ಅದಕ್ಕ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ವ್ಯಕ್ತಿ, ಅಟಲ್ ಬಿಹಾರಿ ವಾಜಪೇಯಿ ಅಂತ ಪ್ರಧಾನಮಂತ್ರಿ, APJ Abdul ಕಲಾಂನಂತ ರಾಷ್ಟ್ರಪತಿ.
ಹೌದು.
ಈಗೇನ್ ಮಾಡ್ಬೇಕಾಗೈತಿ ಅದಕ್ಕೆ ನಮಗ್ ಜೀವನದೊಳಗೆ ಏನ್ ಬೇಕಾಗ್ಯದ ಬೇಕಾಗ್ಯದ.
ಹೌದ್ರಿಪ್ಪ.
ಈಗ ನಮ್ಮ ಅವಿ ಬಹಳ ಸುಂದರವಾಗಿ 100 ಕಾರ್ಯಕ್ರಮ ಮಾಡಿದೀವಿ ಅಂತ ಹೇಳಿದ್ರು.
ಹಾ.
ಬಹಳ ನನಗೆ ಖುಷಿ ಅದ.
ಹೌದು ಹೌದು.
ಯಾಕಂದ್ರೆ ಹೊಸ ಮ್ಯಾಳ ಬೆಳಿಬೇಕು ಸರ್, ಹೊಸ ಮ್ಯಾಳ ಬೆಳಿಬೇಕು.
ಹೌದ್ರಿ.
ಆ ಕಡೆ ಗಾಯತ್ರಿ ಬೆಳಿಲಿಕ್ಕೆ ಈ ಕಡೆ ನಿಪ್ನಾಳದ ಅವಿ, ನಿಪನಾಳ ಊರಪ್ಪ ಅಂತ ಕರೆದ ಮೂರ್ತಿ ಸಾಣದಿದ್ರು ನಿಪನಾಳ ಗ್ರಾಮದ ಕೀರ್ತಿ ದೊಡ್ಡದ. ಯಾಕಂದ್ರೆ ಕಲಾವಿದರು ಊರದ, ಒಬ್ರಲ್ಲ ಇಬ್ಬರಲ್ಲ ನಾವು ನೋಡಕ್ಕಾಗ ಎಷ್ಟು ಮಂದಿ 3, 4, 5 ಜನ ಆ ಊರಾಗ ಏನ್ ಮಾಡ್ಯಾರ ಅಂದ್ರ ನಿಪನಾಳ ಕೆಂಪಣ್ಣ ಮಾಸ್ತರ್ ಬೆಳೆದ, ಮಾಳು ಮಾಸ್ತರ್ ಬೆಳೆದ, ಹನುಮಂತ ಮಾಸ್ತರ್ ಬೆಳೆದ, ಅಜ್ಜು ಬೆಳೆದ, ಒಬ್ರಲ್ಲಿ ಇಬ್ರಲ್ಲಿ ಎಲ್ಲಾರು ಏನಪ್ಪಾ ಅಂದ್ರೆ ಈಗ ಸ್ವತಃ ತಮ್ಮ ಟೀಮ್ ಅನ್ನು ಕಟ್ಕೊಂಡು ನಿಪ್ನ್ಯಾಳದಿಂದ ಯಾರು ಹಾಡಾಕತ್ತಾರ ಅಂದ್ರ ನಮ್ಮ ಹನುಮಂತ ಮಾಸ್ತರ್ ಹಾಡ್ಲಿಕತ್ತಾನ.
ಹೌದು ಹೌದು.
ಹನುಮಂತ ಮಾಸ್ತರ್ ನಾವು ಬಹಳ ದಿನದಿಂದ ಕೂಡಿವಿ.
ಹೌದು.
ಹಾಲ ಮತದಾಗನೂ ಕೂಡ ಓದ್ಕೊಂಡಿದ್ದಾನ, 18 ಪುರಾಣದಾಗನೂ ಕೂಡ ಓದ್ಕೊಂಡಿದ್ದಾನ. ಮಾಸ್ತರ್, ನಿಮ್ಗ ವಿಷಯ ಯಾವ ಪುರಾಣದಾಗಿನ ತೆಗೆದು ಹಾಡಿರಲ್ಲ ಕೇಳ್ತೀನತ್ತಲ್ಲ, ನೀವ್ ಯಾವ ಪುರಾಣದಾಗ ಕೇಳಿ ಪುರಾಣ ಹೆಸರೇ ಹೇಳಿದ್ರೆ ಸಾಕು ನನಗೆ. ಆ ಪುರಾಣ ತೋರ್ಸಬೇಕಂತ ನಿಮ್ಮನ್ನ ಕೇಳೋದಿಲ್ಲ. ಇತ್ತಂದ್ರೆ ತೋರ್ಸ್ರಿ, ಬಹಳ ಒಳ್ಳೇದಾತು.
ಹೌದು.
ಇರ್ದಿದೆ ಅಂದ್ರೂ ಕೂಡ ಆ ಪುರಾಣ ಹೆಸರೇ ಯಾಕೋತ್ ಇವತ್ತು ಏನ್ ಮಾಡೋಣ ಅಂತ ಕೇಳಿದ್ರೆ ನಾವು ಜನರಿಗೆ ಬಹಿರಂಗ ಪಡಿಸೋಣ ಸರ್. ಯಾಕಂತ ಕೇಳಿದ್ರೆ ಅವ್ರು ಮಾತನಾಡಿರ್ತಕ್ಕಂಥ ಮಾತ ಹೊಂದಾಣಿಕೆ ಆಗುವಂಗ ಮಾತಾಡಿರಿ ನೀವು, ನಾ ಇಲ್ಲ ಅಂತ ಅನ್ನೋದಿಲ್ಲ.
ಹೌದು ಹೌದು.
ಯಾಕಂದ್ರೆ ಭೂಮಿ ತಾಯಿಗೆ ನೀರನ್ನು ಬಿಟ್ಟಾಗ ಏನಾಗ್ತೈತಿಪ್ಪ ಅಂತ ಕೇಳಿದ್ರೆ ಅದು ಹೆಪ್ಪುಗಟ್ಟತಕ್ಕಂಥ ಕೆಲಸ ಆಗತದ ಅಂತಕ್ಕಂಥದ್ದು ನೀನು ಹೇಳಿದಿ. ನೀರನ್ನು ಗಂಡು ಮಾಡಿ ಹೇಳಿ, ನಾವು ಎಲ್ಲಾ ಕಡೆ ನೀರನ್ನ ಹೆಣ್ಣು ರೂಪದಲ್ಲಿ ನೋಡ್ತಾ ಇದೀವಿ. ಇನ್ನು ಶರೀರದ ಎಲ್ಲಾ ಪ್ರತಿಯೊಂದು ಅವಯವಗಳು ಹೆಣ್ಣು ಅಂತಕ್ಕಂಥದ್ದು ನಾವು ನೋಡಿವಿ. ಮತ್ ನೀ ಅದನ್ನು ಕೂಡ ಗಂಡನ್ನು ಮಾಡಿ ಅದಕ್ಕೆ ನೋಡೋಣ ನಿನ್ನ ವಿಚಾರದೊಳಗೆ ಹೆಂಗೆ ಹೆಂಗ ಅದಕ್ಕೆ ಹೇಳ್ತಾರೆ.
ಹೌದು.
ಮಾಡಿದೆನು ಮಾಡಿದೆನು ಎಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ, ಮಾಡಿದ್ದನ್ನು ನೆನೆಯದಿದ್ದರೆ ಬೇಡಿದ್ದನ್ನು ಕೊಡುವನು ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮಪ್ಪ ಕಡೋಳಿ ಇಟ್ರಾಯನ್ ಜಾತ್ರೆ ಎರಡೂ ಟೀಮ್ದೊಳಗೆ ಏನೇನು ಚರ್ಚೆ ಆಗೈತಿಪ್ಪ ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಚರ್ಚೆ ಮಾಡ್ಯಾರಿ.
ಹೌದ್ರಿ. ಹೌದು ಹೌದು.
ಇಬ್ರು. ಯಾಕಂದ್ರೆ ನಾವು ಹರದೇಶಿನಾಗೇಶಿ ಹೋದಲ್ಲಿ ವಿಷಯ ಏನ್ ಇಡ್ತಿದ್ವಿ ಅಂದ್ರೆ ಒಂದು ಘರ್ಷಣೆ ಪ್ರಶ್ನೆ ಅಟ್ಟ ಇಡ್ತಿದ್ವಿ. ಆದ್ರೆ ಹನುಮಂತ ಮಾಸ್ತರ್ ಹೊಸದೇನ್ ಮಾಡಿದಪ್ಪ ಅಂತ ಕೇಳಿದ್ರೆ ಮೊದಲಿಗೆ ಮಗ ಮಗಳು ತೆಗೆದುಕೊಂಡ, ಆ ನಂತರ ಏನ್ ಮಾಡಿದ ಅಂತ ಕೇಳಿದ್ರೆ ಗಂಡ ಹೆಂಡತಿಯನ್ನು ಮಾಡಿಕೊಂಡ. ಗಂಡ ಹೆಂಡತಿ ಮುಗಿದ ತಕ್ಷಣ ಅಜ್ಜ ಅಜ್ಜಿಯನ್ನು ಕೂಡ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಮುಗಿಸಿಕೊಂಡು ಬಹುಶಃ ಯಾರ್ಯಾದ್ರಾಗಿ ಯಾರ್ಯಾರು ಏನೇನು ಓದ್ಕೊಂಡಾರ ಅವ್ರವ್ರು ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಹೌದು.
ಇವತ್ತು ಹನುಮಂತ ಮಾಸ್ತರ್ನ ಜೋಡಿ ಇಂಥ ವಿಷಯ ಇಟ್ಟಾಗ ಮಾತನಾಡ್ತಕ್ಕಂಥ ಬಂಟ ಯಾರು ಬಂದಾರ ಅಂತ ಕೇಳಿದ್ರೆ ನಮ್ಮ ನಾಗನೂರು ಮಲ್ಲು ಮಾಸ್ತರ್ ಬಂದಾರ ಅಂತ ಹೇಳಿ ವರ್ಷಾಗಲಕತ್ತದ ಸರ್. ಯಾಕಂದ್ರೆ ಈ ವಿಷಯ ಇನ್ನ ಎಲ್ಲಾ ಕಡೆ ಚರ್ಚೆ ಆಗಿಲ್ಲ.
ಹೌದ್ರಿಪ್ಪ, ಹೌದು.
ಒಂದ್ ಎರಡು ಮೂರು ಮೊದಲ ಒಂದ್ ಐದಾರು ಏಳೆಂಟು ಸ್ಟೇಜ್ ಚರ್ಚೆ ಆದ್ರ ನಂತರ ಇದ್ರ ಬದಲು ತೆಗಿತಾರೆ ಎಲ್ಲಾರು.
ಹೌದು ಹೌದು.
ಪರಮಾತ್ಮ ಏನೇನು ಮಾಡ್ಯಾನ ಅಜ್ಜ ಆದಾಗ, ಹುಡುಗ ಆದಾಗ ಏನೇನು ಮಾಡ್ಯಾನ, ಮದುವೆ ಆದಾಗ ಏನೇನು ಮಾಡ್ಯಾನ, ಸಣ್ಣಾಗಿದ್ದಾಗ ಏನೇನು ಮಾಡ್ಯಾನ ಅಂತಕ್ಕಂಥದ್ದು ಇನ್ನು ತೆಗಿತಾರೆ. ಯಾಕಂತ ಕೇಳಿದ್ರೆ ಇದ್ರ ಬದಲು ನಾ ಮಾತಾಡ್ತೇನೆ. ಅಣ್ಣ ಬಸವಣ್ಣವ್ರು ಹೇಳ್ತಾರೆ ತಂದೆನೇ ಶ್ರೇಷ್ಠ ಅಂತ ಹೇಳಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ ಕೂಡಲ ಸಂಗಮ ದೇವ ಅಂದಾಗ ಇವತ್ತು ತಂದಿನ ಮೊದಲು ಯಾರು ನೆನ್ಸ್ಯಾರು? ಬಸವಣ್ಣವ್ರು ನೆನ್ಸ್ಯಾನಪ್ಪ ಅಂತ ಕೇಸ್ಯಾರ. ತಂದೆನ ಮೊದಲು ಏನದ ಇಲ್ಲಿ ಇವರು ಈ ಮಜಲಿನೊಳಗೆ ತಂದಿನ ಶ್ರೇಷ್ಠ ಅದ. ತಾಯಿ ನೆನೆದಿಲ್ಲ ಮೊದಲ. ತಂದೆ ನೀನು ತಾಯಿ ನೀನು ಅಂದ ತಂದೆ ಆದ ನಂತರ ತಾಯಿ ಬರ್ತಾಳ. ಮೊದಲು ಯಾರಪ್ಪ ಅಂತ ಕೇಳಿದ್ರ ತಂದೆನೇ ಶ್ರೇಷ್ಠ ಅಂತ ಹೇಳಿ ಯಾರು ವಾದ ಅಂತ ಕೇಳಿದ್ರೆ ನಮ್ಮ ನಿಪ್ನಾಳದ ಮಾಳುವಣ್ಣನ ವಾದದ.
ತಂದೆನೇ ಶ್ರೇಷ್ಠ ಅಂತಕ್ಕಂಥದ್ದು. ಯಾಕಂದ್ರೆ ಕೇಳಿದ್ರೆ ತಂದೆ ನೀನು ತಾಯಿ ನೀನು ಅಂತಕ್ಕಂಥ ಮಾತು ಅಣ್ಣ ಬಸವಣ್ಣವ್ರು ಹೇಳಿದಾಗೆ ಇವತ್ತೇನಪ್ಪಾ ಅಂತ ಕೇಳಿದ್ರೆ ತಂದೆನಿಂದನ ಎಲ್ಲ ಆಗ್ಯದ, ಗಂಡಿನಿಂದನ ಎಲ್ಲ ಆಗ್ಯದ ಅಂತಕ್ಕಂಥ ವಿಷಯವನ್ನು ಬಹಳ ಮಾರ್ಮಿಕವಾಗಿ ಸುಂದರವಾಗಿ ತೆಗೆದುಕೊಂಡು ಬಹುಶಃ ಬುಕ್ಕನ್ನ ಏನ್ ಮಾಡಿದಾರ ತೆಗೆದುಕೊಂಡು ಬಂದ್ರೆ ಅದು ಯಾವ ಪುರಾಣದ ನೋಡಿ ಜಸ್ಟ್ ಜರೆ ಓದಿ ಬಿಡು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಬರ್ರಿ ಸರ್. ಯಾಕಂತ ಕೇಳಿದ್ರೆ ಒಬ್ಬರ ಬರದಿಲ್ಲ ಪುರಾಣಗಳು ಏನಪ್ಪಾ ಅಂತ ಕೇಳಿದ್ರೆ ಪುಂಡರಗೋಷ್ಠಿ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ ಇದೀವಿ. ನಮಗೆ ಎಷ್ಟು ಕಂಡೈತೋ ಅಟ್ಟನ್ನು ಹೇಳುದದ. ಆ ವಿಷಯ ದಯಮಾಡಿ ಓದ್ರಿ ಸರ್. ಏನದ ಸರ್, ಎಲ್ಲಿದ್ರಿ? ಹಾ, ನೀರು ಗಂಡ ಅನ್ನೋದಕ್ಕೆ ಸರಿ ಸರ್. ಈಗ ನಾವು ಹೆಣ್ಮಗಳಿದ್ರಪ್ಪ ಅಂತ ಕೇಳಿದ್ರೆ ಇವ್ರು ಹೇಳ್ಯಾರ ಹೆಣ್ಣಂದ್ರ ಯೋನಿ ಇರಬೇಕು, ಗಂಡಪ್ಪ ಅಂತ ಕೇಳಿದ್ರ ಲಿಂಗ ಇರಬೇಕು. ಹೊಂದಿಲ್ಲ ಸರ್ ನಿಮ್ಮ ವಾದ? ಹಾ, ಯೋನಿಯಾಗಿರುವುದರಿಂದ ಜಲವು ಸಮುದ್ರವನ್ನು ಕಾಮಿಸುವುದು, ಹೀಗಾಗಿ ಸಮುದ್ರದ ಬಳಿ ಹೋಗುವ ಜಲವನ್ನು ಯಾವುದೇ ಕಾರಣಕ್ಕೂ ತಡೆಯಬಾರದು ಅನ್ನತಕ್ಕಂಥದ್ದು ವಿಚಾರ ನಿಮ್ಮದದ. ಹಾ, ಮುಂದಿನ ತಗೋರಿ ಸರ್. ಎಲ್ಲಿದೆ ನೀವು ಹೇಳಿದ್ರಿ ನೀರು, ನೀರು ನನಗೆ ಬೇಕಾಗಿದೆ ಸರ್.
ಯಾವಾಗ ನೀರು ಹೋಗಿ ಇಲ್ಲಿ ಸೇರ್ತೈತಿಲ್ಲ ಸಮುದ್ರಕ್ಕ, ಅಲ್ಲಿ ಕಾಮಿಸಿದಂಗ ಎರಡು ಭೋಗ ಕೂಡಿದಂಗ. ಸಮುದ್ರಕ್ಕನ ಯೋನಿ ಐತಿ, ಭೂಮಿಗಿನ ಯೋನಿ ಐತಿ, ಜಲಾನ ಹೋಗಿ ಕಾಮಿಸ್ತೈತಿ, ನೀರಲ್ಲಿ ಹರ್ಕೊಂಡು.
ಅದ ಹೆಣ್ಣಂದ್ರ ಕಂಡು ಹಿಡಿಬೇಕಾದ್ರೆ ಯೋನಿ ಅಂತ ನೀವು ಹೇಳಿದಿರಿ ಹನುಮಂತಣ್ಣ. ಹಾ, ಆ ಗಂಡ ಅನ್ನಬೇಕಾದ್ರೆ ನಾವೇನಂತ ಹೇಳಿದೀವಿ? ಲಿಂಗ ಅಂತ ನೀವು ಹೇಳಿದಿರಿ. ಅಲ್ಲ, ನೀವು ಹೇಳ್ದಂಗೆ ಹೇಳಾಕ್ತೇನೆ, ನೀವು ಹೇಳ್ದಂಗೆ ಹೇಳಾಕತ್ತಾನೆ. ಈಗ ನೀವೇನು ಮಾಡಿದಿರ ಅಂದ್ರೆ ಸಮುದ್ರನ ಒಂದು ಯೋನಿ ಅಂತ ನೀವು ಇಲ್ಲಿ ನಿಮ್ಮದು ಇದ ಏನಂದ್ರ ವಾದ.
ಹೌದು ಸರ್, ಹೇಳಿ ಸರ್. ಇದು ಹೆಂಗೈತೆ ಗೊತ್ತೇನ್ರಿ ನಾ ಹೇಳಿದ ಮಾತ ಅಂದ್ರೆ ಇಲ್ಲಿ ಭೂಮಿ ಸಮುದ್ರ ಅಂತಂದ್ರೆ ಖಾಲಿ ಸಮುದ್ರ ಇತ್ತಪ್ಪ ನಮ್ದು ಹಳ್ಳಾಗ್ಲಿ ಇದಾಗ್ಲಿ ನೀರ ಭೂಮಿ ಹಿಂಗ್ ಬಿರ್ಕ ಬಿಟ್ಟಿರ್ತೈತ್ರಿ. ಅಲ್ಲಿ ನೀರು ಬಂದ್ ಅಲ್ಲಿ ಆ ಸಮುದ್ರದೊಳಗೆ ಕೂಡ್ತಪ್ಪ ಅಂತಂದ್ರೆ ಅಲ್ಲಿ ಎರಡು ಬೋಗು ಕೂಡ್ದಂಗವ. ಅಂದ್ರ ಈ ಸಮುದ್ರಕ್ಕೆ ಯವಣಿ ಐತಿ, ಭೂಮಿಗೆ ಯವಣಿ ಐತಿಪ್ಪ ಅಂತಂದಾಗನ ಅದು ನೀರು ಬಂದ್ ಅಲ್ಲಿ ಕೂಡ್ಕೋತೈತಿ. ಅಲ್ಲಿ ನೀವು ಒಂದು ಗಂಡ ಒಂದ್ ಹೆಣ್ಣಾದಾಗ ಬೋಗ್ ಕೊಡಕ್ ಸಾಧ್ಯ ಐತ್ರಿಲ್ಲ. ಹೆಣ್ಣಾಗ್ಲಾರ್ದ ಎರಡು ಹೆಣ್ಣಾಗಿದಂದ್ರೆ ಬೋಗ್ ಕೊಡಕ್ ಸಾಧ್ಯ ಇಲ್ಲ.
ಅಂದ್ರ ಒಟ್ಟಾರೆಯಾಗಿ ಏನೈತೆ ಅಂದ್ರೆ ಕೇಳ್ರೆ ಇದ ಹೊಂದಾಣಿಕೆ ಮಾಡಿ ಹೇಳಿದಾರೆ ಸರ್. ಅಂದ್ರೆ ನಾ ಏನ್ ತಿಳಿದೀನಿ, ನೇರವಾಗಿ ನೀರಂದ್ರನ ಗಂಡತೆನತ್ ನಾನು ಹಿಂಗ್ ತಿಳಿದೀನಿ. ಇರ್ಲಿ, ನೀನು ಹೊಂದಾಣಿಕೆ ಮಾಡಿ ಹೇಳಿ ಹನುಮಂತ ಮಾಸ್ತರ್, ನಾನು ನಿನಗೆ ತಪ್ಪು ಅನ್ನೋದಲ್ಲ.
ಹಂಗ ಸರ್ ಪ್ರಸಂಗ ಬಂದ್ರೆ ಹಂಗೂ ಕೊಡಕ್ ಬರ್ತರಿ ಗಂಡತ್ತ ಕೊಡಾಕ್ ಬರ್ತೈತಿ.
ಇಲ್ಲ, ಇಲ್ಲ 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 ಇಲ್ಲ, ನಾನ್ ನಿನಗೆ ತಪ್ಪು ಅನ್ನೋದಿಲ್ಲ. ಅದ್ರ ಯಾವ ಪುರಾಣದಾಗ ಬರ್ದಾರ ನೀರ್ ಮತ್ತೆ ಕ್ಲಿಯರ್ ಇತ್ತಂದ್ರೆ, ಯಾಕಂದ್ರೆ ಈಗ ವಾದ ಮಾಡಾರ ಮತ್ತೊಂದು ಈಗ ನೀ ಇದನ್ನ ಮಾತಾಡ್ಲಿಲ್ಲ ಅಂದ್ರೆ ನಾ ಬಂದು ಕೇಳ್ತಿರ್ಲಿಲ್ಲ. ಯಾಕಂದ್ರೆ ಮತ್ತೊಂದು ಕಡೆ ನೀನ ಅಂತಲ್ಲ, ನಾ ಮತ್ತೊಂದು ಕಡೆ ಎಲ್ಲೇ ಕಾರ್ಯಕ್ರಮದಾಗ ನಾನು ಹರದೇಶಿ ನಾಗೇಶಿದ್ದಲ್ಲಿ ನಿರ್ಣಾಯಕರೇ ಹೋಗ್ಲಿ ಅಥವಾ ನನ್ನ ಮ್ಯಾಳಾರೆ ತೆಗೆದುಕೊಂಡು ಹೋದಾಗ ಹಾಡಿಕೆ ಹತ್ತಿದ ಹೊತ್ತಿನೊಳಗ ನಾ ಮಾತಾಡ್ಬೇಕಾದ್ರೆ ಏನು ಪುರಾಣದಂದ್ರೆ ನನಗೆ ನಾನ್ ನಿಮ್ಮಷ್ಟು ಓದಿಲ್ಲ. ಇದ್ರೊಳಗ ಈ 18 ಪುರಾಣದೊಳಗೆ ನೀವೇನು ಓದಿರಿಪ್ಪ ಅಂತ ಕೇಳಿದ್ರೆ ಭಾಳ ಓದ್ಕೊಂಡಿರಿ, ಆದ್ರೆ ಅದನ್ನ ಅರ್ಥ ಮಾಡ್ತಕ್ಕಂಥ ಶಕ್ತಿ ನನಗೇನು ಕೊಟ್ಟಾನ ದೇವ್ರು ಕೊಟ್ಟಾನ.
ಸರ್ ಹಂಗನ್ಬೇಡ್ರಿ
ನೀವು ಓದಿದ್ದನ್ನ ನೀವು ಹೇಳಿದ್ದನ್ನ ಸಮರ್ಥಿಸಿಕೊಳ್ಳಬೇಕು ಅನ್ನತಕ್ಕಂಥದ್ದು ಶಕ್ತಿ ನನಗದ. ಹನುಮಂತ, ನೀ ಓದೇದಿ, ಓದಿ ಏನ್ ಮಾಡಿದೀಪ ಅಂತ ಕೇಳಿದ್ರ, ಆ ಸಮುದ್ರಪ್ಪ ಅಂತ ಕೇಳಿದ್ರೆ ಅದು ಏನಾಗದ ಅಂದ್ರ ಆಕಸ್ಮಿಕ ಸಮುದ್ರ ಅಂದ್ರೆ ಬಿರುಕುಳು ಬಿಟ್ಟದ. ಭೂಮಿ ಬಿರುಕುಳು ಬಿಟ್ಟಾಗ ಅಲ್ಲಿ ಬಂದು ನೀರ್ ಹಾದು ಹೋತಪ್ಪ ಅಂತ ಕೇಳಿದ್ರೆ ಅದು ಸಮ ಆಗ್ತದೆ, ಅದು ಗಂಡ ಅನ್ನತಕ್ಕಂಥದ್ದು ನೀ ಜೋಡಿಸೇದಿ. ಆದ್ರ ಅಕ್ಯುರೇಟ್ ಆಗಿ ಏನಪ್ಪಾ ಅಂದ್ರೆ ಇದು ನೀರನ್ನ ಗಂಡ ಅನ್ನತಕ್ಕಂಥದ್ದು ಇದ್ರೊಳಗ ಕಾಣಿಲ್ಲ ನನಗ. ಇದು ಯಾವ ಪುರಾಣ ಅಂತ ಕೇಳಿದ್ರೆ ಬ್ರಹ್ಮಾಂಡ ಪುರಾಣ, ಪೂರ್ವಾರ್ಧ ಉತ್ತರಾರ್ಧ ತದ ವೇದವ್ಯಾಸ ರಚಿತ. ಇಲ್ಲಿ ನೀ ಏನ್ ಮಾಡಿನಪ್ಪ ಅಂತ ಕೇಳಿದ್ರ ಮಾಡಿದನ್ನ ಇಲ್ಲ ಅನ್ನೋದು ನನ್ನ ಯೋನಿಯಾಗಿರುವುದ್ರ ಜಲವು ಸಮುದ್ರವನ್ನು ಕಾಮಿಸುವುದು. ಜಲ ಅಂದ್ರ ನೀರಿದ್ದದ್ದು ಯಾರನ್ನ ಕಾಮಿಸ್ತೈತೆ ಅಂತ ಕೇಳಿದ್ರ ಸಮುದ್ರವನ್ನು ಕಾಮಿಸ್ತದ. ಸಮುದ್ರದಾಗ ಏನಿರ್ತೈತೆ ಅಂತ ಕೇಳಿದ್ರೆ ಮತ್ತೆ ನೀರ ಇರ್ತೈತಿ. ಅಂದ್ರ ಸಮುದ್ರ ನೀರ ಎಲ್ಲ ಒಂದ ಆತಿದ. ನಾನು ಹೇಳದ್ ಸರ್, ಭೂಮಿ ಒಳಗ ನೀರು ಹೋಗಿ ಹಿಂಗ್ ಕಾಮಿಸತೈತೆ ಎಲ್ಲರಿಗೂ ಇತ್ತಂದ್ರೆ ತೋರ್ಸ್ರಿ ನನಗಿದ್ರಾಗ. ಭೂಮಿ ಒಳಗೆ ನೀ ಹೇಳಿದ್ ಬರಬರಿ ಐತಿ. ಈಗ ಕಾಮಿಸುವುದು ಬರದನ್ಯಾನ. ಭೂಮಿ ಒಳಗ ನೀರು ಬಂದು ಎಲ್ಲರಿಗೆ ಕಾಮಿಸೈತೆ ತನ್ನ. ಅಂದ್ರೆ ಭೂಮಿ ಅಂದ್ರೆ ಈಗ ನಾವು ತಿಳ್ಕೊಂಡು ಹೆಣ್ಣ ತಿಳಿದನ್ಯಾನ. ನೀರು ಬಂದಾಗ ಅದು ಶಾಂತ ಆಗಿರ್ಬೇಕು. ಹಂಗೇನಾರ ಐತೆ ಅಂತ ತೋರ್ಸ್ರಿ. ಅದು ಇದು ಕಾಮಿಸೈತಿ ಸಮುದ್ರ ಐತಿ. ಸಮುದ್ರ ಅಂದ್ರನ ಏನ? ಅಲ್ಲಿ ಸಮುದ್ರದಾಗ ಇರೋದು ನೀರ
ಸರ್, ನೀವೇ ಹೇಳ್ಬಿಡ್ರಿ. ಎರಡು ಹೆಣ್ಣ ಹೆಣ್ಣ ಕೂಡಿ ಭೋಗ ಮಾಡಕ್ ಸಾಧ್ಯ ಐತೇನೋ, ಎರಡು ಗಂಡ ಗಂಡ ಕೂಡಿ ಭೋಗ ಮಾಡಕ್ ಸಾಧ್ಯ ಐತೋ? ನೀವೇ ಹೇಳ್ರಿ. ಇದಕ್ಕೊಂದು ಇತ್ಯರ್ಥ ನೀವೇ ಮಾಡ್ಬೇಕ್ರಿ. ಇಬ್ಬರು ಮಂದಿ ಗಂಡಸರ್ದಾರಪ್ಪ ಅಂದ್ರೆ ಭೋಗ ಮಾಡಕ್ ಸಾಧ್ಯ ಇಲ್ಲ, ಇಬ್ಬರು ಮಂದಿ ಹೆಂಗಸರ್ದಾರ ಅಂದ್ರೆ ಭೋಗ ಮಾಡಕ್ ಸಾಧ್ಯ ಇಲ್ಲ.
ಇಲ್ಲ ನೋ
ಇವ್ ಎರಡು ಹೆಣ್ಣ ಗಂಡ ಕೂಡಿದಾಗ ಭೋಗ ಆಗ್ಯಾವ್ರಲ್ಲಿ. ಭೋಗಿಸುವುದು ಅಂದ್ರೆ ಏನ್ ಅರ್ಥ ಏನ್ರಿ?
ಅಂದ್ರ ಅಲ್ಲ, ಅಂದ್ರೆ ಅಂದ್ರೆ ನೀರು ನಾವ ಹೆಣ್ಣಲ್ಲ ಅಂದೀವಿ ಅಂದ್ರೆ ಸಮುದ್ರನ ಮತ್ತೆ ಹೆಣ್ಣು ಮಾಡ್ಬೇಕಾಗ್ತೈತಿ, ನೀರನ್ನ ಗಂಡ ಅಂದ್ರೆ ಉಲ್ಟಾ ಪಲ್ಟಾ ಮಾಡ್ಬೇಕಾಗ್ತೈತಿ ಅಂತದ.
ಭೋಗ ಮಾಡ್ಬೇಕ, ಎರಡು ಕೂಡ್ಬೇಕಲ್ಲಿ, ಸಂಭೋಗ ಮಾಡ್ಬೇಕ. ಸರ ಸಮುದ್ರಕ್ಕೆ ಸಮುದ್ರನಾಥ ಅನ್ನೋಂಗು ಹೆಸರು ಬರ್ದಾರ ಪುರಾಣದಾಗ.
ಓರ್
ಸಮುದ್ರಕ್ಕೆ ಸಮುದ್ರನಾಥ ಅನ್ನೋಂಗು ಬರ್ದಾರ.
ಹಾ, ಈಗ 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 ನಿನ್ನ ಪ್ರಕಾರ ನೀನ ಹೇಳಿಬಿಡದನ್ನ, ಈಗ ಅದು ಬರೋಬ್ಬರಿ ಆಗ್ತದ.
ಅದನ್ನು ಕೊಡಾಕ್ ತಯಾರದಿ ನಾವು. ಹೆಂಗ್ರಿ?
ನಿನ್ನ ಪ್ರಕಾರನೇ ಹೇಳದದನ್ನ.
ಮತ್ ಸಮುದ್ರನಾಥ ಅಂದ್ರೆ ಗಂಡ ಅದ್ರಲ್ಲ ಅವ.
ಆ ಸಮುದ್ರನ ಆತಂದ್ರೆ ಗಂಡ ಅದ, ನೀರ್ ಅಂದ್ರೆ ಹೆಣ್ಣಾತು, ಒಟ್ಟಲ್ಲಿ ಕೂಡ್ಯಾವು ಅನ್ನತಕ್ಕಂಥದ್ದು ವಿಚಾರ ಒಟ್ಟಾರೆ ಯಾವ ಪುರಾಣದಾಗ ಬರ್ದಾರ ಅಂತ ಕೇಳ ಇದನ್ನ ಬ್ರಹ್ಮಾಂಡ ಪುರಾಣ ಪುಟ ಸಂಖ್ಯೆ 38ರೊಳಗ ಇದಕ್ಕ ವಾದನ್ನ ಯಾವ ಪ್ರಕಾರ ಮಾಡ್ಬೇಕು ನಾಗನೂರ್ ಮಲ್ಲ ಅವ್ರು ಬಂದು ಸ್ಪಷ್ಟವಾಗಿ ನೀವು ವಾದ ಮಾಡ್ಬೇಕಂತ ತಮ್ಮಲ್ಲಿ ಬಿಡತಿ. ಈಗ ನಮ್ಮ ಮಾಳು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಹನುಮಂತನ ನಿಪನಾಳದವರು ತಮ್ಮದೇ ಆಗಿರ್ತಕ್ಕಂಥದ್ದು ಏನ್ ಹೇಳಿಲ್ಲ ಅದಕ್ಕೆ ಸಮಂಜಸ ಪಟ್ಟಿರ್ತಕ್ಕಂಥ ಪುರಾಣವನ್ನು ಕೊಟ್ಟಿದ್ದಾರೆ. ಅವರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮವನ್ನು ಮುಂದೆ ನಾವು ಯಥಾ ಪ್ರಕಾರವಾಗಿ ವರ್ಷನ್ ಸರ್ ಅವಿ ಹಾಡನ್ನು ಪ್ರಾರಂಭ ಮಾಡಬೇಕು. ಯಾಕಂತ ಕೇಳಿದ್ರೆ ಇದು ಈ ತೆರನಾದಂತ ಚರ್ಚೆ ಹಿಂಗ್ ಪುಸ್ತಕ ನಾ ಇಷ್ಟು ಕಮಿಟಿ ಮಾಡಕ್ಕಾಗೆ ಯಾವಾಗ ಇಷ್ಟು ನಾ ಬುಕ್ಸ್ ತರಿಸಿ ಯಾರ್ದು ನೋಡಿಲ್ಲ, ನಾನು ನೋಡಬೇಕಂತ ಎದ್ದು ಬನ್ನಿ ಸರ್. ಇವತ್ತ ಜನ ಇರೋದು ಬಿಡುದು ಮುಖ್ಯ, ನನಗರೆ ಗೊತ್ತಾಗ್ಬೇಕಲ್ಲ.
ನಮ್ಗರೆ ಗೊತ್ತಾಗಲ್ಲ ಕಾರ್ಯಕ್ರಮದೊಳಗೆ. ಇದು ಬ್ರಹ್ಮಾಂಡ ಪುರಾಣದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಸಮುದ್ರ ಜಲವನ್ನು ಕಾಮಿಸಿದೆ, ಕಾಮಿಸಿದೆ ಅಂದ್ರೆ ಏನು ಪ್ರೀತಿ ಮಾಡೇತಿ ಅಂದಂಗ ಅದ್ರ ಅರ್ಥ. ಎರಡು ಜೋಡು ಕೊಟ್ಟದೆ ನಿನಗೆ ಧನ್ಯವಾದಗಳು. ಇಂಥ ವಿಷಯ ಯಾವ್ದಾರೆ ಮತ್ತೆ ಅಡಕಿತ್ತು ಅಂದ್ರೆ ಹೊಸಾವ್ ಬರೀ ಎಲ್ಲಾರು ಹೇಳ್ಕೊತ ಹೋಗುದು ಬೇಡ, ನಿನ್ನಿಂದ ಪ್ರಾರಂಭ ಆಗ್ಬೇಕು. ಮತ್ತೆ ಇನ್ನೂ ಯಾವಾರ ಅಂತ ಹೊಸಾವ್ ಇದ್ದು ಅಂದ್ರೆ ಮುಂದಿನ ಸ್ಟೇಜ್ಗೆ ನಾ ಎಲ್ಲಿ ಬರ್ತೀನಲ್ಲ ಅಲ್ಲಿ ತೆಗಿಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಓಕೆ ಸರ್. ಅದಕ್ಕ ಆ ಸರ್ಜೋಡಿ ಕಲಾವಂತರು ಪ್ರಾಣದಿಂದ ಏನ್ ಹುಟ್ಟೈತಿ ಅಂತ ಕೇಳ್ಯಾರ ಸರ್ ಅವರು.
ಹಾ.
ಆ ಪ್ರಾಣದಿಂದ ಏನ್ ಹುಟ್ಟೈತಿಪ್ಪ ಅಂತಂದ್ರ ನಂತರ ಆತನ ಪ್ರಾಣದಿಂದ ಅಂದ್ರ ಶರೀರ ಸತ್ತು ಹೋಯ್ತ್ರಿ, ಪ್ರಾಣದಿಂದ ಜನಿಸಿದವರು ಅಸುರರು ಎಂದು ಕರೆಯಲಾಗುವುದು. ಅಸುರರನ್ನು ಸೃಷ್ಟಿಸಿದ ಬ್ರಹ್ಮನು ಆ ಶರೀರ ತ್ಯಾಗ ಮಾಡಿದನು. ಅಸುರರ ಉತ್ಪತ್ತಿಗೆ ಕಾರಣವಾದ ದೇಹವನ್ನು ತ್ಯಾಗ ಮಾಡಲು ಆ ಶರೀರವು ರಾತ್ರಿ ರೂಪವಾಗಿ ಪರಿವರ್ತನೆಗೊಂಡಿತು. ಸತ್ತಿರ್ತಕ್ಕಂಥ ಶರೀರ ರಾತ್ರಿ ಆಗೈತ್ರಿ. ಆ ಆತ್ಮದಿಂದನೇ ಅಸುರರು ಅಂತಕ್ಕಂಥವ್ರು ಹುಟ್ಟಿ ಬಂದಾರ. ಇನ್ನು 18 ಸೆಟ್ನಾಗ ಹೋಗ್ಬೇಕಂದ್ರ ಪ್ರಾಣದಿಂದ ಇಡೀ ಜಗತ್ತ ಹುಟ್ಟೈತಿ ಅನ್ನುವಂಥದ್ದು ಸ್ಕಂದ ಪುರಾಣ 2ನೇ ಭಾಗನ ಸಿಗ್ತೈತಿ. ಹಿಂಗೆಲ್ಲ ಪ್ರಾಣದಿಂದ ಹುಟ್ಟಿದ್ದು ಜಗತ್ತು ಹುಟ್ಟೈತಿ ಅನ್ನೋಂಗ, ಜಗತ್ತಿನ ಸೃಷ್ಟಿ ಆಗೈತಿ ಅನ್ನೋಂಗ ನಮ್ಮಲ್ಲಿ ಐತ್ರಿ. ಪ್ರಾಣದಿಂದ ಏನ್ ಹುಟ್ಟೈತಿ ಕೇಳಿರಲ್ಲ, ಆತ್ಮದಿಂದ ಹುಟ್ಟಿರ್ತಕ್ಕಂಥ ಸೃಷ್ಟಿ ಇದೆ. ಇನ್ನ ಅವ್ರು ಕೇಳ್ತಕ್ಕಂಥದ್ದು ಏನಂದ್ರೆ ನನ್ನ ವಾದ್ರಿ, ಇವತ್ ನಾವು ಗಂಡ ಹಾಡಕ್ ಬಂದೀವಿ, ಅವ್ರು ಹೆಣ್ಣು ಹಾಡಕ್ ಬಂದಾರ. ಒಟ್ಟ ಪುರುಷರಿಂದ ಮಾತ್ರ ಇದು ಸೃಷ್ಟಿ ಸಾಧ್ಯತೆ ಅನ್ನೋಂಗ ನಾ ಬುಕ್ ಕೊಡುದು, ಒಟ್ಟ ಹೆಣ್ಮಕ್ಳಿಂದ ಮಾತ್ರ ಇದು ಸೃಷ್ಟಿ ಮಾಡಕ್ ಸಾಧ್ಯ ಐತಿ, ಗಂಡು ಮಕ್ಕಳಿಂದ ಸಾಧ್ಯ ಇಲ್ಲ ಅನ್ನೋಂಗ ಅವ್ರು ಕೊಡುದು.
ಅದು ನಿಮ್ಮ ವಾದದ ಸರಿ ಅದ. ಯಾಕಂತ ಕೇಳಿದ್ರೆ ಬ್ರಹ್ಮನಿಂದ ಮಾನಸ ಪುತ್ರರು ಹುಟ್ಟಿದರು. ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಮತ್ಸ್ಯ ಪುರಾಣ ಒಂದರೊಳಗಿಂದ ಏನೈತೆ ಅಂತ ಕೇಳಿದ್ರೆ ಅದು ವಿಷಯ ಕ್ಲಿಯರ್ ಅದ ಸರ್. ಯಾವ ಸ್ತ್ರೀ ಸಂಪರ್ಕವಿಲ್ಲದೆ ಪುರುಷನಿಂದ ಸೃಷ್ಟಿ ಆಗೈತೆ ಅಂತಕ್ಕಂಥ ಅದು ಮತ್ಸ್ಯ ಪುರಾಣದಾಗ ಬರ್ದಾರ. ಅದನ್ನ ಬಿಟ್ಟು ಮತ್ತೆ ಆ ಪುರಾಣದಾಗ ಅದು ಬರ್ದಾರ ಅಂತ ಹೇಳ್ರಿ ನನಗೊಂದಿಟ್ಟು ಸರ್. ಜಗದ ಈ ಸೃಷ್ಟಿಯನ್ನು ಕುರಿತು ಸಾಮಾನ್ಯರು ಪುರುಷ
ಪುರುಷ ಸಾಧ್ಯ,
ಸಾಧ್ಯ ಕಾರ್ಯ ಎಂಬುದಾಗಿ ಹೇಳುವರು.
ಗಂಡಸರಿಂದ ಮಾತ್ರ ಸಾಧ್ಯ ಆಕೈತೆ ಅನ್ನೋದು ಹೇಳ್ಯಾರ. ಹಂಗ ಹೆಂಗಸರಿಂದ ಮಾತ್ರ ಸಾಧ್ಯ ಆಕೈತೆ ಅನ್ನೋಂಗ ಹೇಳ್ಯಾರ ಅವ್ರು ನಮ್ಮ ವಾದ.
ಅದ ವಾದ ಇರಲಿ, ಅದು ನೋಡೋಣ ಅವ್ರು ಏನೇನು ಮಾತಾಡ್ತಾರ ಮಾತಾಡ್ಲಿ. ಈಗ ಯಥಾ ಪ್ರಕಾರ ಪದ್ಯನ ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಸರ್, ಆ ಪೃಥ್ವಿರಾಜ್ ಅಂದ್ ಇದ್ರಾಗ ಹೋಯ್ತ್ರಿ, 18 ಸೆಟ್ನಾಗ ಹೋಯ್ತ್ರಿ. ಅಲ್ಲೇ ತಂದು ತೋರಿಸ್ತೀನಿ ರೀ ನಿಮಗೆ, ಇತಿಹಾಸ ಭಾಳ ಐತಿ. ಅದಕ್ಕೆ ಗುರುಗಳಾಗಿರ್ತಕ್ಕಂಥವ್ರು ಬಹಳಷ್ಟು ಸಮರ್ಪಕವಾಗಿ ಮಾತಾಡಿ ನಮಗ ಯಾವ ರೀತಿ ಮೇಳಗಳನ್ನ ಬೆಳೆಸ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹಾ.
ಅಂತ ಗುರುವಿನ ಆಶೀರ್ವಾದ ಇತ್ತಪ್ಪ ಅಂತಂದ್ರ, ಯಾಕಂತಂದ್ರ ನಾವೇನ 18 ಮೇಳಗಳನ್ನ ಮಾಡುವಂತ ಶಕ್ತಿ ಕೊಡ್ಲಿದ್ರು ಕೂಡ ಆ ಗುರುಗಳ ಆಶೀರ್ವಾದದಿಂದ ಒಂದು ಮೇಳ ತಯಾರಾಗುವಂತ ಶಕ್ತಿ ಆ ಸೋಮಲಿಂಗೇಶ್ವರ ಕೊಟ್ಟಾನ. ಅಂತ ಗುರುವಿನ ಆಶೀರ್ವಾದದಿಂದ ನಮಗೆ ಎಷ್ಟು ಸಾಧ್ಯದ ಅಷ್ಟು ಮೇಳ ಬೆಳೆಸಕ್ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಯಥಾ ಪ್ರಕಾರ ಇನ್ನ ಐದು ನುಡಿ ಚಾಲಂದು ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡು.
ಹೌದು, ಹೌದು ಹೌದು.